Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಜಸ್ಟ್ ಅಮ್ಮನ ಮನೆಗೆ ಅಂತ ಬಂದು ತುಂಬ ಹೊಟ್ಟೆ ಹಸಿತಾ ಇತ್ತು. ಬೆಳಿಗ್ಗೆ ಒಂದೇ ಒಂದು ರೊಟ್ಟಿ ತಿಂದಿದೆ ಅಷ್ಟೇ. ಮಕ್ಕಳು ಕೂಡ ಇಬ್ಬರು ಒಂದೊಂದು ತಿಂದಿದ್ರು ಅಷ್ಟೇ. ಅವರು ಕೂಡ ಬಸ್ ಸ್ಟ್ಯಾಂಡಲ್ಲೇ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ರು. ಅಮ್ಮ ಅಲ್ಲೇ ಬೇಕ್ರಿಲಿ ಏನೋ ತೆಗೆದುಕೊಟ್ಟಿದ್ರು, ಸಮೋಸನ ಏನೋ ತಿಂದರು. ಇವಾಗ ಅಮ್ಮ ಬೆಳಗ್ಗೆನೇ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಬಂದಿದ್ದರು. ಇವಾಗ ಅನ್ನ ಮಾಡ್ತಾಯಿದ್ದಾರೆ. ನಾನು ಕೂಡ ಅನ್ನ ಮಾಡೋ ತನಕ ಟಿವಿನಾದರೂ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಮಕ್ಕಳಿಗೆ ಅಲ್ಲೇ ಮಧ್ಯಾಹ್ನ ಟೈಮು ಅಡುಗೆ ಮಾಡಿರಲಿಲ್ಲ. ನಮ್ಮ ಹಸ್ಬೆಂಡು ಏನು ಮಾಡೋದು ಬೇಡ ಅಂತ ಹೇಳಿದರು. ಅದಕ್ಕೆ ನಾನು ಏನು ಮಾಡಿರಲಿಲ್ಲ, ಒಂದು ಲೋಟ ಹಾಲು ಕಾಯಿಸ್ಕೊಟ್ಟಿದ್ದೆ ಅಷ್ಟೇ. ಇವಾಗ ಇಲ್ಲಿ ಬಂದು ಅಮ್ಮ ವಡೆ ಹಾಕ್ತಾಯಿದ್ದಾರೆ ಮತ್ತು ಅನ್ನ ಕೂಡ ಮಾಡ್ತಾಯಿದ್ದಾರೆ. ಇದು ಚಿಕ್ಕ ಪುಟ್ಟ ಸೈಕಲು. ಇದು ಬರ್ತಡೇ ಪಾರ್ಟಿ ಮತ್ತು ಅದಿದು ಫಂಕ್ಷನ್ ಮಾಡಿದಾಗ ಡೆಕೋರೇಷನ್ಗೆ ಅಂತ ಇಟ್ಟಿರ್ತಾರಲ್ಲ, ಆ ಥರ ಸೈಕಲ್ ಇದು. ಇವಾಗ ಅನ್ನ ಎಲ್ಲ ಮಾಡಿಕೊಟ್ಬಿಟ್ಟು ಬಿಸಿ ಬಿಸಿ ವಡೆ ಹಾಕ್ಕೊಡ್ತು ನಮ್ಮಮ್ಮ. ಅದಕ್ಕೆ ಊಟ ಮಾಡ್ತಾಯಿದ್ದೀನಿ. ಆ ಕಡೆ ಅಪ್ಪ ಮತ್ತು ನಮ್ಮ ತಮ್ಮ ಇಬ್ಬರು ಕೂಡ ವಡೆ ತಿಂತಾ ಇದ್ದಾರೆ. ನನ್ನ ಮಕ್ಕಳು ಕೂಡ ಊಟ ಬೇಡ, ವಡೆ ಮತ್ತು ಪಾಯಸ ಹಾಕ್ಕೊಡವ್ವ ಅಂದ್ಬಿಟ್ಟು ಹಾಕಿಸ್ಕೊಂಡು ತಿಂತಾ ಇದ್ದಾರೆ. ನಾನು ಕೂಡ ಊಟ ಮಾಡ್ತಾಯಿದ್ದೀನಿ. ಈ ಕಡೆ ನಮ್ಮ ಅಪ್ಪ ಬೈತಾ ಇದ್ದಾರೆ, ನಿನ್ಗೆ ಯಾವಾಗಲೂ ಫೋನು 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 ಫೋನ್ ಇದ್ದರೆ ಇನ್ನೇನು ಬೇಡ ನಿನಗೆ ಅಂತ ಬೈತಾಯಿದ್ರು. ಅದಕ್ಕೆ ಅಯ್ಯೋ ನಿಂಗೇನು ಗೊತ್ತಾಗಲ್ಲ ಸುಮ್ಮನಿರಿ ಅಂತ ಹೇಳ್ದೆ. ಈ ಕಡೆ ಹೋಳಿ ಆಡ್ತಾ ಇದ್ದಾರೆ ನಮ್ಮೂರಲ್ಲಿ. ದೊಡ್ಡಮ್ಮನ ಹಬ್ಬ ಅಂತ ಮಾಡ್ತಾರಲ್ಲ, ಅದಕ್ಕಿಂತ ಮುಂಚೆನೇ ಹೋಳಿ ಆಡ್ತಾರೆ. ಇಲ್ಲಿ ಹೆಂಗೆ ಹುಡುಗಿರು ಹೆಂಗಸ್ರು ಯಾರು ಕೂಡ ಹೋಳಿ ಆಡಲ್ಲ, ಚಿಕ್ಕ ಮಕ್ಳುಗಳು ಆಡ್ತಾರೆ ಮತ್ತು ದೊಡ್ಡ ಹುಡುಗರುಗಳು ಗಂಡಸರು ಆಡ್ತಾರೆ ಅಷ್ಟೇ. ಹೆಣ್ಮಕ್ಳುಗಳು ಯಾವ ಹೋಳಿನೂ ಆಡಲ್ಲ, ಏನೂ ಆಡಲ್ಲ. ಬೇರೆ ಊರುಗಳಲ್ಲಿ ನಾನು ನೋಡಿದ್ದೀನಿ, ಬರೀ ಪೌಡ್ರ್ ಬಣ್ಣ ಮಾತ್ರ ಹಚ್ಕೊಂಡು ಹೋಳಿ ಆಡ್ತಾರೆ. ಆದರೆ ನಮ್ಮೂರ ಕಡೆ ಆ ಥರ ಅಲ್ಲ, ಆಯಿಲ್ ಪೇಂಟ್ ಇರುತ್ತಲ್ಲ ನೋಡಿ, ಅದನ್ನು ಹಚ್ಕೊಂಡು ಹೋಳಿ ಹಬ್ಬ ಮಾಡ್ತಾರೆ. ಆದರೆ ಸಿಕ್ಕಾಪಟ್ಟೆ ಅದು ಹೋಗಿಸೋದು ಅಂದರೆ ತುಂಬ ಅಂದರೆ ತುಂಬ ಕಷ್ಟ ಅದು. ಒಂದು ಸಲ ಇದೇ ಥರ ಫಸ್ಟು ಆಗಿನ ಕಾಲದಲ್ಲಿ ನಾನು ಚಿಕ್ಕವಳಿರ್ಬೇಕಿದ್ರೆ, ನನ್ನ ಮಕ್ಳ ಥರ ಇರಬೇಕಿದ್ರೆ ಯಾರೋ ಒಬ್ಬರಿಗೆ ಆಯಿಲ್ ಬಣ್ಣ ಹಚ್ಬಿಟ್ಟಿದ್ರು ಹುಡುಗಿಗೆ. ಅದು ಹೋಗದೆ ಹೋಗದೆ ಕೊಬ್ಬರಿ ಎಣ್ಣೆ ಅದು ಇದು ಎಲ್ಲ ಹಾಕ್ಕೊಂಡು ಹೋಗಿಸ್ತಾಯಿದ್ರು, ಆದರೂ ಕೂಡ ಹೋಗ್ತಾ ಇರಲಿಲ್ಲ. ಆವಾಗಲಿಂದ ಹೆಣ್ಮಕ್ಳುಗಳಿಗೆ ಬಣ್ಣ ಹಚ್ಚೋಷ್ಟಿಲ್ಲ ಅಂತ ನ್ಯಾಯ ಮಾಡಿದ್ದಾರೆ. ಅದಕ್ಕೋಸ್ಕರ ಹೆಣ್ಮಕ್ಳುಗಳು ಹೋಳಿ ಆಡೋಷ್ಟಿಲ್ಲ. ಮತ್ತು ಪೌಡ್ರು ಬಣ್ಣಲ್ಲಿ ಹೋಳಿ ಆಡಲ್ಲ ನಮ್ಮೂರ ಕಡೆ, ಜಾಸ್ತಿ ಆಯಿಲ್ ಪೇಂಟಲ್ಲೇ ಆಡ್ತಾರೆ. ಸಿಕ್ಕಾಪಟ್ಟೆ ಅದು ಹೋಗಿಸೋಷ್ಟೊತ್ತಿಗೆ ತುಂಬ ಕಷ್ಟ ಆಗಿಬಿಡುತ್ತೆ, ತುಂಬ ಉರಿಯುತ್ತೆ.
ಎಷ್ಟೋ ಜನ ತಲೆಗೆ, ಮುಖಕ್ಕೆ, ಮೈಗೆಲ್ಲ ಆಯಿಲ್ ಪೇಂಟು ಇದು ಮಾಡಿಬಿಟ್ಟಿರ್ತಾರೆ. ಅದು ಹೋಗಿಸೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಎಷ್ಟೋ ಸಲ ನಮ್ಮ ತಮ್ಮ ಮತ್ತು ಅಕ್ಕಪಕ್ಕದಲ್ಲಿ ಮನೆ ಇರೋ ಫ್ರೆಂಡ್ಸ್ ಎಲ್ಲ ತುಂಬ ಉಜ್ಜಿದ್ದಾರೆ, ಆದರೆ ಹೋಗಲ್ಲ, ಅಷ್ಟು ಬೇಗ ಹೋಗೋದೇ ಇಲ್ಲ. ಸಿಕ್ಕಾಪಟ್ಟೆ ಅದು ಹೋಗಿಸೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಉರಿ ಬಂದ್ಬಿಡುತ್ತೆ. ಆ ಕಡೆ ಎಲ್ಲ ಮುಗೀತು. ಈ ಕಡೆ ಅಜ್ಜಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮ ತಾತಂಗೆ ಸಿಕ್ಕಾಪಟ್ಟೆ ಹುಷಾರಿಲ್ಲ. ಹೀಗೆ ಚೆನ್ನಾಗಿದ್ದವರು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಚೆನ್ನಾಗಿರಲ್ಲ ಅಂತ ಹೇಳ್ತಾರಲ್ಲ, ಆ ಥರ. ನಾನು ಹೋದ ತಿಂಗಳು ಹಬ್ಬಕ್ಕೆ ಅಂತ ಬಂದಾಗ ನಮ್ಮ ತಾತ ಚೆನ್ನಾಗೇ ಇದ್ದರು. ಇವಾಗ ಸಿಕ್ಕಾಪಟ್ಟೆ ಹುಷಾರಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಹಬ್ಬಕ್ಕೆ ಬಂದಿದ್ನಲ್ಲ, ಹಾಗೆ ಒಂದೇ ಸಲ ನೋಡ್ಕೊಂಡು ಹೋಗೋಣ ಅಂತ ಅಜ್ಜಿ ಮನೆಗೆ ಬಂದಿದ್ದೀನಿ. ನಮ್ಮ ತಾತ ಹೇಗೆ ಅಂದರೆ ಒಂದು 3-4 ದಿನ ಊಟನೇ ತಿನ್ನಲ್ಲ. ಆಮೇಲೆ ಒಂದು ಟೈಮು 3-4 ದಿನ ಆದಮೇಲೆ ಒಂದು ಟೈಮ್ ಒಂದು ತಿಂತಾರೆ ಅಷ್ಟೇ. ಸರಿಯಾಗಿ ಊಟ ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ. ಅದಕ್ಕೆ ಹಾಸ್ಪಿಟ್ಲಿಗೂ ಕೂಡ ತೋರಿಸ್ಕೊಂಡು ಬಂದಿದ್ದಾರೆ, ಏನೂ ಇಲ್ಲ ಅಂತ ಹೇಳಿದ್ದಾರೆ. ನಾವು ಒಂದು ಟೈಮ್ ತಿಂದರೆ ಇನ್ನೊಂದು ಟೈಮ್ ಒಂದು ಟೈಮ್ ಬಿಡ್ಬೋದು ಅಷ್ಟೇ. ಆದರೆ 3-4 ದಿನ ಹೇಗೆ ಹಸ್ಕೊಂಡಿರೋಕ್ಕಾಗುತ್ತೆ? ಆದರೆ ನಮ್ಮ ತಾತ 3-4 ದಿನದ ತನಕ ಊಟನೇ ತಿನ್ನಲ್ಲ. ಒಂದು ಟೈಮ್ ಮಾತ್ರ ಯಾವಾಗಾದರೂ ಒಂದೊಂದು ಸಲ ಒಂದು ಟೈಮ್ ಮಾತ್ರ ತಿನ್ನುತ್ತೆ ಅಷ್ಟೇ. ಅದಕ್ಕೆ ಒಂದೇ ಸಲ ಹಬ್ಬಕ್ಕೆ ಬಂದಿದ್ನಲ್ಲ, ಅದಕ್ಕೆ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ನೋಡೋಕ್ಕೆ ಅಂತ ಬಂದಿದ್ದೀನಿ. ಹಾಗೆ ನಮ್ಮ ಮನೇಲಿ ನಾನು ಎಲ್ಲಿಗೆ ಹೋದರೂ ಅಷ್ಟೇ, ನನ್ನ ಒಬ್ಬಳನ್ನೇ ಎಲ್ಲಿಗೂ ಕೂಡ ನನ್ನ ಕಳಿಸಲ್ಲ. ಅಪ್ಪ ಅಮ್ಮನೇ ಆಗಲಿ, ಅಜ್ಜಿ ತಾತನೇ ಆಗಲಿ, ಹಸ್ಬೆಂಡೇ ಆಗಲಿ, ಯಾರೇ ಆದರೂ ಕೂಡ ಅಷ್ಟೇ, ಒಬ್ಬಳನ್ನೇ ಎಲ್ಲಿಗೂ ಕೂಡ ನನ್ನ ಕಳಿಸಲ್ಲ. ಆ ಕಡೆಯಿಂದ ನನ್ನ ಮಗಳ ಜೊತೆ ಬಂದಿದ್ದೆ. ಈ ಕಡೆಯಿಂದ ಅಜ್ಜಿ ಸಿಕ್ಕಾಪಟ್ಟೆ ಕತ್ತಲೆ ಆಗಿಬಿಟ್ಟಿದೆಯಲ್ಲ, ಅದಕ್ಕೋಸ್ಕರ ಅಜ್ಜಿ ಮನೆಗೆ ಬಿಟ್ಕೊಡ್ತೀನಿ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಕೂಡ ಅಜ್ಜಿ ಜೊತೇಲಿ ಮನೆಗೆ ಅಂತ ಹೋಗ್ತಾ ಇದ್ದೀನಿ. ನನಗಂತೂ ತುಂಬ ಬೇಜಾರಾಗ್ತಾ ಇದೆ, ಯಾಕೆಂದರೆ ನಮ್ಮ ತಾತಂಗೆ ಈ ಥರ ಆಗ್ತಾಯಿಲ್ಲ, ಊಟನೂ ತಿಂತಾಯಿಲ್ಲ, ಏನೂ ತಿಂತಾಯಿಲ್ಲ ಅಂತ ತುಂಬ ಬೇಜಾರಾಗ್ತಾಯಿತ್ತು ನನಗೆ. ಇಷ್ಟೇ ಇವತ್ತಿನ ವಿಡಿಯೋ, ಸಿಂಪಲ್ ವಿಡಿಯೋ ಅಷ್ಟೇ.